ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಕಟ್ಟಾಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಸದ ಜಗದೀಶ್ ಶೆಟ್ಟರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಅವಘಡಕ್ಕೆ ಸಂಬಂಧಪಟ್ಟಂತೆ ಕಾರಣ ಯಾರು ಅಂತ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಇದಕ್ಕೆಲ್ಲ ಕಾಂಗ್ರೆಸ್ ಸರ್ಕಾರ ಕಾರಣ. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂತಹ ಸಂಸದರು ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ನಿರ್ಲಕ್ಷ್ಯದಿಂದಲೇ ಈ ಘಟನೆ ಸಂಭವಿಸಿದೆ. ಇದಕ್ಕೆಲ್ಲ ಕಾರಣೀಭೂತರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ರಾಜ್ಯ ಸರ್ಕಾರ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ರೆ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಡ್ಯಾಂನಲ್ಲಿ ಇಂಜಿನಿಯರ್ಸ್ಗಳೇ ಇಲ್ಲ, ಎಲ್ಲರೂ ಇನ್ಚಾರ್ಜ್ ಮೇಲಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ರಾಜ್ಯ ಸರ್ಕಾರ ಅಂತ ಹೇಳಿದ್ದಾರೆ.
ಅವ್ರು ಬಂದರು, ಹೋದರು, ನೋಡಿದರು. ಎಕ್ಸ್ಪರ್ಟ್ ಟೀಮ್ನ ಕಳಿಸ್ತೀವಿ. ಅಲ್ಲಿ ನೋಡಿದರೆ ಸುಮಾರು ಒಂದು 130, 133 TMC ಅದು ಅದರದ್ದು ಒಂದು ರೀತಿ ಸಂಗ್ರಹ ಮಾಡುವಂಥ ಸಾಮರ್ಥ್ಯ ಇರುವಂಥದ್ದು. ಆ ಒಂದು ಡ್ಯಾಮ್ ಬ್ರಿಟಿಷ್ ಕಾಲದಲ್ಲಿ ಅದು ಕಟ್ಟಿದಂಥದ್ದು ಡ್ಯಾಮ್. ಬಹುಶಃ 70-75 ವರ್ಷ ಮೇಲೆ ಆಗಿದೆ ಡ್ಯಾಮ್ ಕಟ್ಟಿ. ಮತ್ತು ಇಲ್ಲಿವರೆಗೆ ಅಲ್ಲಿ ಕೆಲವರು ನಮ್ಗೆ ರಿಟೈರ್ಡ್ ಚೀಫ್ ಇಂಜಿನಿಯರ್ಸು ಅವರು ಇವರು ಭೇಟಿಯಾಗಿದ್ದರು. ಅಲ್ಲಿ ಹೋದಾಗ ಅವ್ರು ಹೇಳೋ ಪ್ರಕಾರ ಇಲ್ಲಿವರೆಗೆ ಈ ಡ್ಯಾಮಿನ ಇತಿಹಾಸದಲ್ಲಿ ಈ ರೀತಿ ಘಟನೆ ಆಗಿದ್ದು ಫಸ್ಟ್ ಟೈಮ್. ಇದು ಹಿಂಗ್ಯಾಕಾಯಿತು ಏನನ್ನುವಂಥದ್ದು ಭಾಳ ವಿಚಾರ ಮಾಡಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾಯಿದ್ರು. ಮತ್ತು ಅಲ್ಲಿ ಹೋದಾಗ ಅಲ್ಲಿ ಒಂದೇನಾಗಿದೆ, ಈಗ ಅಲ್ಲಿ ಈ ತುಂಗಭದ್ರಾ ಡ್ಯಾಮ್ ಇದರಿಂದ ಏನೊಂದು ನೀರು ಸರಬರಾಜು ಆಗ್ತದೆ ರೈತರಿಗೆ, ಅವ್ರ ಹೊಲಕ್ಕೆ ನೀರೇನು ಹೋಗ್ತದೆ, ಇರಿಗೇಷನ್ ಮಾಡ್ತಾರೆ. ವರ್ಷಕ್ಕೆ 2 ಕ್ರಾಪ್ ಬೆಳೀತಾರೆ ಅವರು, 2ರಿಂದ 3 ಕ್ರಾಪ್ ಬೆಳೀತಾರೆ ಅವರು.
2ರಿಂದ 3.
ಸುಮಾರು 12 ಲಕ್ಷ ಎಕರೆಗೆ ಇದು ನೀರಾವರಿ ಲಾಭ ಆಗಿದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಕಳೆದ 6 ತಿಂಗಳ ಹಿಂದೆ ನೀರು ಇರಲಿಲ್ಲ ಅಲ್ಲಿ ಡ್ಯಾಮ್ನಲ್ಲಿ. ಆವಾಗ ಸರಿಯಾದಂಥ ನಿರ್ವಹಣೆ ಮಾಡಿಬಿಟ್ಟಿದ್ರೆ ಬಹುಶಃ ಇದು ಅನಾಹುತ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ. ನಿರ್ವಹಣೆ ಮಾಡದೇ ಇರುವುದೇ ಮೇನ್ ಬೇಕು. ಮತ್ತು ಅಲ್ಲಿ ಕೆಲವರು ಹೇಳಿದ ಪ್ರಕಾರ ಪ್ರತಿ ವರ್ಷ ನಿರ್ವಹಣೆ ಸಲುವಾಗಿಯೇ ದುಡ್ಡಿಟ್ಟು ಟೆಂಡರ್ ಕರೆದು ನಿರ್ವಹಣೆ ಮಾಡುವಂಥದ್ದು ನೋಡ್ತಾರೆ. ಆದರೆ ಆ ರೀತಿ ಯಾವುದೇ ರೀತಿಯಾದಂಥ ಒಂದು ರೆಕಾರ್ಡ್ ಆಗಲಿ ಮತ್ತೊಂದಾಗಲಿ ಯಾವುದೂ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಇಲ್ಲಿ ಸರ್ಕಾರದ ಈಗೇನಾಗಿದೆ, CM DCM ಅವ್ರ ಮೇಲೆ ಭ್ರಷ್ಟಾಚಾರದ ಹಗರಣ, ಇದಕ್ಕೆ ಬರೀ ಅವರು ಉತ್ತರ ಕೊಡೋದು, ಅದರ ಹಿನ್ನೆಲೆಯಲ್ಲಿ ರಾಜಕಾರಣ ಮಾಡುವಂಥದ್ದು, ಪ್ರತಿಪಕ್ಷಗಳಿಗೆ ಬೈಯುವಂಥದ್ದು, ಇದೇ ಕೆಲಸ ಬಹುಶಃ ಇರಿಗೇಷನ್ ಮಿನಿಸ್ಟ್ರು, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಇರ್ಬೋದು ಮತ್ತು ಇರಿಗೇಷನ್ ಮಿನಿಸ್ಟ್ರು ಅದಾರ, DCM ಅದಾರ. ಹೀಗಾಗಿ ಬಹುಶಃ ಅವ್ರಿಗೆ ಟೈಮ್ ಸಿಕ್ಕಿಲ್ಲ ಇಲ್ಲಿ ಮೀಟಿಂಗ್ ಮಾಡಲಿಕ್ಕೆ. ನಿನ್ನೆ ಬಂದರು, ಅಟ್ಲೀಸ್ಟ್ ಒಂದು ಮೀಟಿಂಗ್ ಮಾಡಿ ಅಲ್ಲಿದ್ದಂಥ ಜನರ ಅಭಿಪ್ರಾಯ, ರೈತರ ಅಭಿಪ್ರಾಯ ತಗೊಂಡು ಮತ್ತು ಅನುಭವ ಇದ್ದಂಥವ್ರ ಮಾತು ಕೇಳಿಕೊಂಡು ಒಂದೇನೋ ಮೀಟಿಂಗ್ ತರಾತರಿ ಬಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.